ಒಂದು ದಿನ ಧರ್ಮಸ್ಥಳ ಕರ್ಕೊಂಡು ಹೋಗ್ತಾರೆ. ನಮ್ಮ ಮನೆ ದಿನ ಅಂತ ಪ್ರೋಗ್ರಾಮ್ ನಡೀತಾ, ಪ್ರತಿ ದಿನ ನಮ್ಮ ಮನೆಯಲ್ಲಿ 200-300 ಜನ ಅಟೆಂಡ್ ಮಾಡ್ತೀವಿ ನಾವು. ಪ್ರತಿದಿನ ಒಂದಲ್ಲ ಒಂದು ಕಾರ್ಯಕ್ರಮಗಳು ಪ್ರತಿ ದಿವಸ ಮಾಲೂರು ತಾಲೂಕು ಒಳಗಡೆ ಇರ್ತೀವಿ. ಏನು ಯಾವಾಗ ಬಂದ್ಬಿಟ್ಟು ಏನೋ ಗಿಲಿಟ್ ಮಾಡ್ಕೊಂಬಿಟ್ಟು ಎಲ್ಲ ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗ್ತೀನಿ, ಹೆಲ್ತ್ ಕ್ಯಾಂಪ್ ಮಾಡ್ತೀನಿ, ಅದೆಲ್ಲ ನಮ್ದು ಯಾವಾಗೂ ಕ್ಯಾಂಪ್ಗಳೇ, ಯಾವಾಗಲೂ ಪೂಜೆಗಳೇ, ಯಾವಾಗಲೂ ಸೇವೆಗಳೇ ನಮ್ಮದು. ಪ್ರತಿದಿನ ಜನರ ಜೊತೆ ಇರ್ತೀವಲ್ಲ. ಇವತ್ತು ಗಣೇಶ ಕಾರ್ಯಕ್ರಮ ನಡೀತವೆ. ಇವತ್ತು ನನ್ನ ಪ್ರಕಾರ ಒಂದು 400ರಿಂದ 500 ಜನ ಇದ್ದರು ಇವತ್ತು. ಏನಪ್ಪ, ಪ್ರತಿದಿನ ನಮ್ಮನೇಲಿ ದಾನ ಧರ್ಮ ಎಜುಕೇಷನ್ನು ಮತ್ತು ಬೇರೆ ಇನ್ನೊಂದು ಇನ್ನೊಂದು ಪ್ರತಿದಿನ ನಡೀತಾರೆ.
ಧರ್ಮಸ್ಥಳ ಮಂಜುನಾಥ ಏನಾದರೂ ಅವ್ರ ಮನೆಯಲ್ಲಿದೆಯಾ? ಧರ್ಮಸ್ಥಳ ಮಂಜುನಾಥ ಧರ್ಮಸ್ಥಳದಲ್ಲಿದ್ದಾರೆ. ಆ ಧರ್ಮಸ್ಥಳದ ಪುಣ್ಯಕ್ಷೇತ್ರದ ಒಂದು ನಾವೆಲ್ಲ ಧರ್ಮದ ಕಾರ್ಯಕ್ರಮಗಳಿಗೆ ನಾವು ಹೋಗಿದ್ದೀವಿ. ಅವ್ರು 200 ಜನ ಅಲ್ಲ, ಮಾಲೂರು ತಾಲೂಕಲ್ಲಿ 2 ಲಕ್ಷ ಜನ ಇದ್ದಾರೆ. 2 ಲಕ್ಷ ಜನಕ್ಕೂ ಅವರು ಸೇವೆ ಮಾಡಬೇಕು. ಧರ್ಮಸ್ಥಳದ ಒಂದು ಸೇವೆನ ಮಾಲೂರು ತಾಲೂಕಲ್ಲಿ ಮಾಡಬೇಕು. ಇಂಥ ಒಂದು ಸಮಯಗಳಲ್ಲಿ ಅವ್ರ ಮನೆಯಲ್ಲಿ ಅವ್ರ ಮಂಜುನಾಥ ಸ್ವಾಮಿ ನಂಬಂಥವ್ರು ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ಜನರನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ಸೇವೆ ಮಾಡೋಂಥ ಕೆಲಸ ಮಾಡಬೇಕಲ್ಲ.
ಗೌರಿ ಗಣೇಶ ಹಬ್ಬದ ಪ್ರಯುಕ್ತ ನ್ಯೂ ಶ್ರೀವೇಣು ಟಿವಿಎಸ್ ಶೋರೂಮ್ ವತಿಯಿಂದ ಬಂಪರ್ ಆಫರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀವೇಣು ಟಿವಿಎಸ್ ಶೋರೂಮ್, ಬೈಪಾಸ್ ರಸ್ತೆ, ಕೋಲಾರ. ದೂರವಾಣಿ ಸಂಖ್ಯೆ 9986833899 ಅಥವಾ 9986933299.
ನೋಡಿ, ನಮಗೆ ಅವಕಾಶ ಸಿಕ್ಕಿರೋದು ಇವಾಗ ನಾನು ಕಲಿಸಿದ್ದೀನಿ. ನಮಗೆ ದೇವ್ರು ಯಾವಾಗ ಮನ್ಸು ಕೊಡ್ತಾರೋ ಅವಾಗೆಲ್ಲ ನಾನು ಕಲ್ಸ್ಕೊಳ್ಳೋಂಥ ಕೆಲಸ ನಾನು ಮಾಡ್ತಾ ಇರ್ತೀನಿ. ಅವ್ರಿಗೆ ದೇವರು ಭಗವಂತ ಎಲ್ಲ ಚಂದ ಕೊಟ್ಟಿದ್ದಾರೆ. ಡೈಲಿ ಧರ್ಮಸ್ಥಳಕ್ಕೆ ಜನನ ಭಕ್ತಾದಿಗಳನ್ನೆಲ್ಲ ಕಲ್ಸ್ಕೊಟ್ರೆ ಮಾಲೂರು ತಾಲೂಕು ಜನರಿಗೆ ಎಷ್ಟೋ ಜನಕ್ಕೆ ಹೋಗೋದಕ್ಕಾಗಲ್ಲ, ಧರ್ಮಸ್ಥಳನ ದೇವ್ರನ್ನ ನೋಡೋಕ್ಕಾಗಲ್ಲ. ಅಂಥ ಅವಕಾಶ ಅವ್ರು ಮಾಲೂರು ತಾಲೂಕಲ್ಲಿ ಮಾಡಿಕೊಡ್ಲಿ, ದೇವರು ಭಗವಂತ ಅವ್ರಿಗೆ ಒಳ್ಳೆ ಬುದ್ಧಿ ಕೊಡಲಿ ಅಂತ ಹೇಳೋದಕ್ಕೆ ಬಯಸ್ತೀನಿ. ನೋಡಿ, ಧರ್ಮಸ್ಥಳ ಧರ್ಮ ಅನ್ನೋದು ನಮ್ಮ ಒಂದು ಧರ್ಮ, ನಮ್ಮ ಹಿಂದುತ್ವ, ನಮ್ಮ ಧರ್ಮ ಅನ್ನೋದು ನಮಗೆಲ್ಲ ಇವತ್ತು ನಾವು ಇಷ್ಟು ಮಾತ್ರಕ್ಕೆ ಚೆನ್ನಾಗಿದ್ದೀವಿ ಅಂದರೆ ಆ ಧರ್ಮಸ್ಥಳ ಮಂಜುನಾಥ ಆಶೀರ್ವಾದದಿಂದ ನಾವೆಲ್ಲ ಚೆನ್ನಾಗಿದ್ವಿ. ಅಲ್ಲಿ ನಾವು ಊಟ ತಿಂದಿದ್ವಿ, ಪ್ರಸಾದ ತಿಂದಿದ್ದೀವಿ. ಆ ಒಂದು ಋಣ ತೀರ್ಸೋದಕ್ಕೋಸ್ಕರ ಇದು ಒಂದು ನಮ್ಗೆ ಅವಕಾಶ. ಯಾಕಂದರೆ ಇವತ್ತು ನಮ್ಮ ಧರ್ಮದ ವಿರುದ್ಧವಾಗಿ ಅಪಪ್ರಚಾರಗಳು ಕೆಲವರು ಯಾರೋ ಅಪಪ್ರಚಾರಗಳು ಮಾಡ್ತಾ ಇದ್ರೆ ನಾವು ಲಕ್ಷಾಂತರ ಭಕ್ತಾದಿಗಳು, ಧರ್ಮಸ್ಥಳ ಮಂಜುನಾಥ ಭಕ್ತಾದಿಗಳು ನಾವೆಲ್ಲ ಇದ್ದೀವಿ, ನಾವೆಲ್ಲ ಸುಮ್ಮನೆ ಕುತ್ಕೊಂಡಿದ್ದೀವಿ. ಆ ಉದ್ದೇಶಕ್ಕೋಸ್ಕರ ನಾವೆಲ್ಲ ಕೈ ಜೋಡಿಸ್ಬೇಕು, ಧರ್ಮವನ್ನು ಉಳಿಸೋಂಥ ಕೆಲಸ ನಾವೆಲ್ಲ ಮಾಡಬೇಕನ್ನೋ ಉದ್ದೇಶಕ್ಕೋಸ್ಕರ ಧರ್ಮಸ್ಥಳಕ್ಕೆ ಹೋಗಿದ್ದೀವಿ. ಏನು ಸೌಜನ್ಯದ ಪ್ರಕರಣ ತನಿಖೆ ಆಗ್ತಾಯಿದೆ, ಆದಷ್ಟು ಬೇಗ ಆ ತನಿಖೆ ಕೂಡ ಆಗಿ ಆ ಮಗುಗೂ ಕೂಡ ನ್ಯಾಯ ಸಿಗಲಿ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಬಯಸ್ತೀವಿ ಅನ್ನೋ ಉದ್ದೇಶಕ್ಕೆ ಧರ್ಮಸ್ಥಳಕ್ಕೆ ಚಲೋ ಎಂಬ ಕಾರ್ಯಕ್ರಮನ ಮಾಲೂರು ತಾಲೂಕಿಂದ ನಾವೆಲ್ಲ ಸುಮಾರು ಕಾರ್ಯಕರ್ತರು, ಮುಖಂಡರುಗಳು, ಮಾಲೂರಿನ ಧರ್ಮಸ್ಥಳದ ಭಕ್ತಾದಿಗಳೆಲ್ಲ ಧರ್ಮಸ್ಥಳಕ್ಕೆ ಹೋಗಿದ್ದೀವಿ.